ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇವತ್ತು ಶುಕ್ರವಾರ, ಶುಕ್ರವಾರದ ಬ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವಾಗ ಟೀ ಎಲ್ಲ ಮಾಡಿಕೊಟ್ಟಿದ್ದಾಯಿತು, ತಿಂಡಿ ಕೂಡ ರೆಡಿಯಾಗಿದೆ.
ಏನು ಹಿಂಗೆ ಮಾಡ್ತಾನೆ? ಗುಡ್ ಮಾರ್ನಿಂಗ್ ಸುಜಿತ್.
ಮನೆಯವರು ಪೇಪರ್ ಓದ್ತಾ ಇದ್ದಾರೆ ಟೀ ಕುಡಿದು. ರೋಹಿತು ಸ್ಕೂಲ್ಗೆ ಹೊರಟಿದ್ದಾನೆ, ಸಾರಿ ಕಾಲೇಜ್ಗೆ ಹೊರಟಿದ್ದಾನೆ.
ಹೇಳಲ್ವಾ ನೀನು ಗುಡ್ ಮಾರ್ನಿಂಗ್ ಅಂತ ಹೇಳಲ್ವಾ?
ಗುಮ್ಮನೆ.
ಗುಡ್ ಮಾರ್ನಿಂಗ್,
ನಮಸ್ತೆ ಗುಮ್ಮನೆ.
ಗುಡ್ ಮಾರ್ನಿಂಗ್ ಹೇಳು.
ನಮಸ್ತೆ.
ಹ್ಞೂ,
ಗುಮ್ಮನೆ.
ನಮಸ್ತೆ ಗುಡ್ ಮಾರ್ನಿಂಗ್ ಅಂದ.
ತಮ್ಮಂತೆ.
ಬಿಡ್ಸಣ, ಹೂವು ಬಿಡ್ಸನಮ್ಮ. ಹ್ಞೂ ಬಾಮ್ಮ, ಅಳಮ್ಮ. ಬುಟ್ಟಿ ಹಿಡ್ಕಂತೀರಾ? ಬುಟ್ಟಿ ಹಿಡ್ಕಂತೀರಾ?
ಸುಜಿತ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಲ್ರಿಗೂ ಗುಡ್ ಮಾರ್ನಿಂಗ್ ನಮಸ್ತೆ ಅಂತ ಹೇಳ್ತಿದ್ದಾನೆ. ಒನ್ ಡೇ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರು ನಮಸ್ತೆ ಅನ್ನೋದು, ನಾವು ಅಡ್ಮಿಷನ್ ಮಾಡೋಕ್ಕೆ ಹೋದಾಗ. ಆವತ್ತಿಂದ ಅನ್ನೋದನ್ನು ಕಲ್ತ್ಕೊಂಡಿದ್ದಾನೆ. ಮೊದಲಿಂದನೂ ನಮಸ್ತೆ ಅನ್ನೋದನ್ನು ಹೇಳ್ತಾನೆ. ನೋಡಿ ಎಷ್ಟೊಂದು ಹೂಗಳು ಬಿಟ್ಟಿದೆ ಇವತ್ತು. ಒಂದೇ ಗಿಡದಲ್ಲಿ ಮೂರು ದಾಸವಾಳ ಹರಳಿದೆ. ಈ ಕಿಚನ್ ವೇಸ್ಟನ್ನು ಏನೇನು ಹಾಕ್ತೀನಿ ಅದೆಲ್ಲ ಹಾಕೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಗೊತ್ತೇ ಇದೆ ನನ್ನ ಬೆಳಗಿನ ರೊಟೀನ್ ಹೇಗಿರುತ್ತೆ ಅಂತ. ತಿಂಡಿ ಆದ ನಂತರ ನಾನು ಹೂಗಳನ್ನ ಬಿಡಿಸ್ಕೊಬಿಡ್ತೀನಿ. ಬಿಸಿಲಿಗೆ ತುಂಬ ಹರಳಿದ್ರೆ ಅದು ದೇವ್ರ ಮನೆಗೆ ಮುಡಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಫ್ರೆಶ್ ಆಗಿ ಥರ ಎತ್ ಬಿಡಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಚುಮ್ಕಿಸಿ ಫ್ರಿಜ್ಜಲ್ಲಿಟ್ಟು ನಂತರ ಪೂಜೆ ಮಾಡುವಾಗ ತೆಕ್ಕೊಂಡು ಮುಡಿಸಿದ್ರೆ ದಿನವಿಡೀ ಫೋಟೋದಲ್ಲಿ ವಿಗ್ರಹಗಳಲ್ಲಿ ಫ್ರೆಶ್ ಆಗಿರುತ್ತೆ.
ಉತ್ತಾರ್ಲ ಹೋಗು. ಹಾಂ, ಬೀಳಲ್ಲ ಬಿಡಮ್ಮ.
ಹಾಗಾಗಿ ಇದು ನನ್ನ ದಿನ
ಟೇಕ್ ಕೇರ್ ಅಣ್ಣ, ಬಾಯ್ ಬಾಯ್ ಬಾಯ್.
ಕೊಡಿ, ನಾನೇ ಹಾಕೋಬೇಕು.
ದಿನನಿತ್ಯದ ರೊಟೀನ್ ಇದು.
ನೀನೇ ಹಾಕೋಬೇಕಾ? ಹ್ಞೂ ಬನ್ನಿ.
ಇನ್ನು ಕೊಡಿ.
ಹ್ಞೂ, ಇನ್ನೂ ಕೊಡ್ತೀನಿ ಬನ್ನಿ.
ಮಮ್ಮಿ, ಅಪ್ಪಿ ಮುಳ್ಳು.
ಹ್ಞೂ, ಮುಳ್ಳಿರುತ್ತಮ್ಮ, ನೋಡ್ಕೊಂಬಾರಮ್ಮ.
ಇದು ಸ್ನೇಹಿತರೆ ಶುಕ್ರವಾರದ ಸ್ವಲ್ಪ ಚಿಕ್ಕ ವಿಡಿಯೋ ಆಗಿರುತ್ತೆ ಇದು.
ಅದಕ್ಕೆ ತಾನೆ.
ಯಾಕೆಂದರೆ ಇವತ್ತು ನಾನು ತುಂಬ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗಾಗಿ ಇವಾಗ ಡಿ ಡಿ ಟಿ ಪೌಡ್ರೆಲ್ಲ ಹಾಕಿರೋದ್ರಿಂದ ಗಿಡಗಳ ಸುತ್ತ ಎಲ್ಲ ಸ್ವಲ್ಪ ಗೊದ್ದಗಳೆಲ್ಲ ಕಡಿಮೆ ಆಗಿದೆ.
ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಇವತ್ತು ಶುಕ್ರವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಮಮ್ಮಿ, ಇನ್ನು ಕೊಡಿ, ನಾನೇ ಹಾಕೋಬೇಕು.
ಇವಾಗ ಟೈಮ್ ಬಂದು ಏಳುವರೆ.
ಕೊಡಿ ಕೊಡಿ.
ಇವತ್ತೇನು ವರ್ಕೌಟ್ ಇಲ್ಲ.
ಇದು ಕೊಡಿ. ಇದು ಇದೇನು?
ತಿಂಡಿ ಬಂದು ವೆಜಿಟೇಬಲ್ ರೈಸ್ ಬಾತ್ ಅಂದರೆ ಪಲಾವ್ ಮಾಡಿದ್ದೀನಿ, ಮತ್ತು ಮೊಸರು ಬಜ್ಜಿ ಮಾಡಿದ್ದೀನಿ.
ಇದು ಕೊಡಿ. ಇನ್ನು ಕೊಡಿ.
ಹ್ಞೂ, ಕೊಡ್ತೀನಿ ಇರಮ್ಮ.
ಇದು ಇದು ಕೊಡಿ ಇದು ಕೊಡಿ.
ಅಲ್ಲೇ ನಿಂತ್ಕೊ, ಬಿದ್ದುಬಿಡ್ತೀಯ. ರೋಹಿತ್ ಹೋದ್ನಲ್ಲ, ಇವಾಗ ಒಂದು ಕಡೆ ಮಸಪ್ಪು ಮಾಡೋಣ ಅಂತ ಸಾಂಬಾರಿಗೆ ಕುಕ್ಕರ್ ಜೋಡಿಸಿ ಬಂದಿದ್ದೀನಿ. ತಾಳಮ್ಮ, ವಿಷಲ್ ಆದಮೇಲೆ ಆಫ್ ಮಾಡಬೇಕು.
ಕೊಡಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೇಲ್ಗಡೆ ಎಲ್ಲ ಕ್ಲೀನಿಂಗು, ಫಸ್ಟ್ ಫ್ಲೋರು ಎಲ್ಲ ಕ್ಲೀನ್ ಮಾಡಬೇಕು ಇವಾಗ.
ನೋಡಿ, ಇವಾಗ ಕಳೆ ಎಲ್ಲ ನೀಟಾಗಿ, ಮಳೆ ಬಂದಿತ್ತಲ್ವ, ಹಸಿಯಾಗಿತ್ತು, ಸ್ವಲ್ಪ ಈಸಿ ಆಯಿತು. ಈ ಕಳೆ ಎಲ್ಲ ತೆಗೆದಿದ್ದೀನಿ. ಬೇರೆ ಬೇರೆ ಗಿಡಗಳೆಲ್ಲ ಹುಟ್ಟಿತ್ತು, ಹುಲ್ಲು ಇದನ್ನೆಲ್ಲ ಕಿತ್ತು ಕ್ಲೀನ್ ಮಾಡಿದ್ದೀನಿ. ನೋಡಿ, ಒಂದು ತುಳಸಿ ಕೂಡ ಹುಟ್ಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಒಂದು ಹುಟ್ಟಿತ್ತು, ಗೊತ್ತಿಲ್ಲದಲ್ಲೇ ನಾನು ಕಿತ್ತಾಕ್ಬಿಟ್ಟಿದ್ದೀನಿ, ಮತ್ತೆ ಅದನ್ನು ಇಲ್ಲಿ ನೆಟ್ಟಿದ್ದೀನಿ ನೋಡಿ. ಕನಕಾಂಬ್ರ ಸೊಸಿ ಕೂಡ ಅಂದರೆ ಬೀಜ ಬಿದ್ದು ಹುಟ್ಟಿರೋದು, ನಾನು ಹಾಕಿರೋದ್ರ ಹಾಕಿರೋದಲ್ಲ, ಇದು ಅಮ್ಮ ಕೊಟ್ಟಿರೋ ಗಿಡ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮೊದಲನೇ ಹೂವು, ಮೊದಲನೇ ಬಾರಿಗೆ ಇದು ಮೊಗ್ಗಾಗಿರೋದು, ತುಂಬ ಖುಷಿ ಆಯಿತು. ಇದು ಗಣೇಶ ಕಲರು ತುಂಬಾ ಚೆನ್ನಾಗಿದೆ. ನಾಳೆ ಹರಳುತ್ತೆ ಇದು ಶನಿವಾರಕ್ಕೆ. ಮತ್ತು ಮನೆ ಸುತ್ತಮುತ್ತ ಏನು ಅಂದರೆ ಸ್ನೇಹಿತರೆ, ಈ ಒಂದು ತುಳಸಿ ಗಿಡಗಳು ನಾನು ಇಲ್ಲಿ ಮನೆ ಕಟ್ಟಿದಾಗ ಇರಲಿಲ್ಲ, ನಾವು ಮನೆ ಕಟ್ಟಿದಾಗ. ಆದರೆ ಒಂದೆರಡು ಗಿಡಗಳನ್ನ ತಂದು ಮನೆ ಸುತ್ತಮುತ್ತ ಹಾಕಿದ್ದೆ. ಇವಾಗ ಮಳೆ ಬಂದರೆ ಎಷ್ಟು ತುಳಸಿ ಗಿಡಗಳು ಹುಟ್ಟುತ್ತೆ ಅಂತ ಅಂದರೆ, ಸುಮಾರು ನಾನು ವಾರಕ್ಕೆ ಎರಡು ಮೂರು ಮಾರು ಹೂನ ತುಳಸಿ ಪತ್ರೆನ ಕಿತ್ತು ಕಟ್ಬೋದು, ಅಷ್ಟು ಗಿಡಗಳು ಹುಟ್ಟುತ್ತೆ. ಮಳೆ ಬರಬೇಕು, ಮಳೆ ಬಂದ್ರಂತೂ ಅಷ್ಟು ಗಿಡಗಳು ಬರುತ್ತೆ. ಹುಟ್ಟಿದ್ರೆ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಅಮ್ಮನ ಮನೆಯಿಂದ ಕೆಲವೊಂದು ಗುಲಾಬಿ ಗಿಡಗಳನ್ನ ಕಟ್ ಮಾಡಿಕೊಂಡು ಕಡ್ಡಿಗಳನ್ನ ತಂದಿದ್ದೆ. ಸಾಮಾನ್ಯ ತುಂಬ ರೇರು ಅದು ಚಿಗುರೋದು. ಒಂದು ಸಲ ಚಿಗುರಿ ಹೋಯ್ತು, ಮತ್ತು ಇನ್ನೊಂದು ಸಲ ಈಗ ಮೊನ್ನೆ ಹೋದಾಗ ತಂದು ಒಂದು ಮೂರು ನಾಲ್ಕು ಪಾಟ್ಗೆ ಹಾಕ್ಬಿಟ್ಟಿದ್ದೀನಿ, ಯಾವುದ್ರಲ್ಲಾದರೂ ಬರಲಿ ಅಂತ. ಯಾಕೆ ಅಂತ ಅಂದರೆ ಅದೊಂದು ಗಿಡದಲ್ಲಿ ಬುಟ್ಟಿಗಟ್ಟಲೆ ಹೂ ಬಿಡು ಬಿಡುತ್ತೆ. ಅಮ್ಮನ ಮನೆಯಲ್ಲಿದೆ, ನೆಕ್ಸ್ಟ್ ಹೋದಾಗ ಹಳೆ ಮನೆ ಹತ್ರ ಇದೆ, ಅದು ತೋರಿಸ್ತೀನಿ ನಿಮಗೆ. ಪರವಾಗಿಲ್ಲ, ಸ್ಟಾರ್ಟಿಂಗು ಗಿಡಗಳನ್ನ ಹಾಕಿದಾಗ ಮೂರು ಮನೆಗೆ ಆಗೋವಷ್ಟು ಹೂ ಬಿಡ್ತಿತ್ತು. ಎಷ್ಟು ಬೇಕಷ್ಟು ಬಿಡಿಸ್ಕೊಂಡು, ಈ ಪಕ್ಷಿಗಳು ಚಿಟ್ಟೆ ಪಕ್ಷಿ ಅಂತ ಬರುತ್ತೆ ಚಿಕ್ಕ ಚಿಕ್ಕದು, ಅದು ಹೂವಿನ ರಸನ ಹೀರ್ಕೊಳ್ಳುತ್ತೆ. ಆ ಪಕ್ಷಿಗಳಿಗೆ ಅಂತ ಹೂವೆಲ್ಲ ಬಿಟ್ಬಿಡ್ತಿದ್ದೆ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಬಿಡಿಸ್ಕೊತಿದ್ದೆ. ಒಬ್ಬರು ಸಿಸ್ಟರ್ ಹೇಳಿದರು, ಕಾವ್ಯ ಅವರು, ಮನೆ ಪಕ್ಕದಲ್ಲಿ ಕಣಿಗಿಲೆ ಗಿಡ ಇರಬಾರ್ದು ಅಂತ. ಹೌದು, ಅಂದರೆ ಸುಮ್ಮನೆ ನಾವು ನೋಟಕ್ಕೆ ಹಾಕಿದ್ವಿ ಬಿಡಿ, ಹೇಗಿದ್ರು ಅದು ಒಣಗೋಯ್ತು, ಗೊತ್ತಿಲ್ಲ ಅದು ಎಷ್ಟು ಸತ್ಯನೋ ಅಥವಾ ಮೂಢನಂಬಿಕೆನೋ ಅದು ನಂಗೆ ಗೊತ್ತಿಲ್ಲ. ಆದರೆ ಒಂದು ಒಂದು ಸುತ್ತಿನ ಈ ಕಣಿಗಿಲೆಗೆ ಹೂವು ಏನಿದೆ ಇದು ಮಾತ್ರ ಗಣೇಶನಿಗೆ ತುಂಬ ಶ್ರೇಷ್ಠವಾದದ್ದು. ನಾನು ಸುಮಾರು ಬಾರಿ ಹೇಳಿದ್ದೀನಿ, ಇದನ್ನು ಸಂಕಷ್ಟಿ ಪೂಜೆಗೆ ಅಂತಲೇ ಬಿಟ್ಬಿಡ್ತೀನಿ. ಪ್ರತಿ ತಿಂಗಳು ಸಂಕಷ್ಟಿ ಪೂಜೆ ಮಾಡ್ತೀನಲ್ವ, ಆವಾಗ ಒನ್ ಡೇ ಮುಂಚೆನೇ ಹೂಗಳನ್ನೆಲ್ಲ ಹೀಗೆ ಬಿಟ್ಟಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ತುಂಬ ಸುತ್ತಿರೋದನ್ನು ನಾನು ಯಾವತ್ತೂ ಪೂಜೆಗೆ ನಾನು ಉಪಯೋಗಿಸಿಲ್ಲ, ಸುಮ್ಮನೆ ನೋಡೋದಕ್ಕೆ ಅಂತ ಇಟ್ಟಿದ್ದೀನಿ. Thank you for suggestion Kavya. ನಿಮ್ಮ ಎಲ್ಲ ಕಮೆಂಟ್ಸ್ನ ನಾನು ತುಂಬ ಗೌರವಿಸ್ತೀನಿ, ಏಕೆಂದರೆ ಪ್ರತಿಯೊಂದು ಕಮೆಂಟ್ಸು ಕೂಡ ಅಷ್ಟು ಪಾಸಿಟಿವ್ ಆಗಿ ಅಷ್ಟು ಪ್ರೀತಿಯಾಗಿ ಹಾಕಿರ್ತೀರ ನೀವು. ನಿಮ್ಮ ಒಂದು ಪ್ರೀತಿಗೆ ನನ್ನ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಕಾವ್ಯ ಅವರೇ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲಿರಲಿ, ಸದಾಕಾಲ ಹೀಗೆ ನಿಮ್ಮ ಕಮೆಂಟ್ಸ್ ಬರ್ತಾ ಇರಲಿ ಅಂತ ಕೇಳ್ಕೊಳ್ತೀನಿ. ಇವಾಗ ಸ್ನೇಹಿತರೆ, ಇದೆಲ್ಲ ನೋಡಿ, ಚ ಮಳೆ ಬರದಿದ್ದಾಗ ಚಿಕ್ಕ ಚಿಕ್ಕ ಗಿಡಗಳಾಗಿತ್ತು. ಒಂದೆರಡು ಸ್ಫಟಿಕ ಗಿಡಗಳ ಅಮ್ಮನ ಮನೆಯಿಂದ ನಾನು ತೊಗೊಂಬಂದು ಹಾಕಿದ್ದೆ. ಗಾರ್ಡನ್ ಒಳಗಡೆ ಹಾಕಿದ್ದೆ. ಅದು ನೋಡಿದ್ರೆ ಫುಲ್ಲು ಗಾರ್ಡನ್ ತುಂಬ ಅದೇ ಆಗಿಬಿಟ್ಟಿತ್ತು ನೋಡಿ. ಆ ಸೊಸಿಗಳು ಇನ್ನೂ ಹುಟ್ಟುತ್ತಾನೆ ಇದೆ. ಹೊರಗಡೆ ಹಾಕಿದ್ದೀನಿ ಇವಾಗ ನೋಡೋಣ. ಗಣೇಶನಿಗೂ ತುಂಬ ಇಷ್ಟ ಆ ಹೂವು ಕೂಡ. ಈಗ ಲಾಸ್ಟ್ನಲ್ಲಿ ಹಾಕಿದ್ದೀನಿ. ಆ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಮೇಯ್ನ್ ಏನು ಗೊತ್ತಾ, ಈ ಗಾರ್ಡನ್ ಯಾವಾಗಲೂ ಕ್ಲೀನಾಗಿರಬೇಕು ನೋಡಿ. ಕಳೆ ಹುಲ್ಲು ಇದೆಲ್ಲ ಬಂದರೆ ನಂಗೆ ನೋಡೋದಕ್ಕೆ ತುಂಬ ಹಿಂಸೆ ಆಗ್ತಿರುತ್ತೆ. ದಿನದ ಅರ್ಧ ಭಾಗ ಏನು ಮುಕ್ಕಾಲು ಭಾಗ ಇದರೊಳಗೆ ಇರು ಅಂದರೆ ಇದ್ದು ಬಿಡ್ತೀನಿ ನಾನು. ಅಷ್ಟು ನನಗೆ ಇಷ್ಟ ಗಾರ್ಡನ್ ಅಂದರೆ. ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿದೆ, ಹೆಲ್ತಿಯಾಗಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಗಿಡಗಳನ್ನೂ ಒಂದು ಸಲ ನೋಡ್ಕೊಂಬರ್ತೀನಿ, ಯಾವುದಕ್ಕಾದ್ರೂ ಏನಾದರೂ ಆಗಿದೆಯಾ, ಏನಾದರೂ ಹಾನಿ ಆಗಿದೆಯಾ, ಹೇಗೆ ಪ್ರತಿಯೊಂದು ಗಿಡನೂ ಮಾತಾಡಿಸ್ಕೊಂಡು ಬಂದು ಆಮೇಲೆ ನಂತರ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ನನ್ನ ತಿಂಡಿ ಕೆಲಸ ಮುಗಿದೋಗಿದೆ, ಹಾಗಾಗಿ ಅಡುಗೆ ಕೆಲಸ ಬಾಕಿ ಇರುತ್ತೆ. ನಂತರ ಇವಾಗ ನಂದು ವರ್ಕೌಟ್ ಏನು ಪೀರಿಯಡ್ ಟೈಮಲ್ಲಿ ಇರೋದಿಲ್ಲ. ತುಳಸಿ ಎಲ್ಲ ನಾನು ಪೀರಿಯಡ್ ಟೈಮಲ್ಲಿ ಮುಟ್ಟೋದಿಲ್ಲ. ನಾನು ತ್ರೀ ಡೇಸ್ ಆಗೋವರೆಗೂ ಫೈವ್ ಡೇಸ್ ಆಗೋವರೆಗೂ ಮುಟ್ಟೋದಿಲ್ಲ. ತುಳಸಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಮನೆಯಲ್ಲಿ, ತುಂಬ ಖುಷಿಯಾಗತ್ತೆ. ತುಳಸಿ ಗಿಡಗಳಂತೂ ತುಂಬಾ ಅದ್ಭುತವಾಗಿ ಬರ್ತವೆ, ತೋರಿಸ್ತೀನಿ. ಈ ಸಲ ಮಳೆ ಕಡಿಮೆ ಇರೋದ್ರಿಂದ ಹುಟ್ಟಿಲ್ಲ, ಸುಮ್ಮನೆ ನಾವು ತೊಗೊಂಬಂದು ಪೂಜೆಗೆಲ್ಲ ಮುಡಿಸ್ತಾ ಇದ್ದೀವಿ ದೇವರಿಗೆ. ಇವಾಗ ಈ ಥರ ಚಿಕ್ಕ ಚಿಕ್ಕ ಪಾಟಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಹಾಕಿದ್ದೀನಿ. ಇದು ನೋಡಿ ನಿಮಗೆ ತೋರಿಸಿದ್ದೆ ನಾನು ಲಾಸ್ಟ್ ಟೈಮು ನಾನು ಊಟಿಗೆ ಹೋದಾಗ ತೊಗೊಂಬಂದಿದ್ದೆ. ಎರಡು ಗಿಡ ತೊಗೊಂಬಂದಿದ್ದೆ, ಬ್ರಹ್ಮ ಕಮಲ ಅಂತ, ಅಲ್ಲ ಸಾರಿ ಲಕ್ಷ್ಮೀ ಕಮಲ ಅಂತ. ಅದು ಒಂದು ಏನೋ ಹಾಗೆ ಒಣಗೋಯ್ತು, ಇದೊಂದಿದೆ ಅಷ್ಟೇ. ಇದು ಕೂಡ ಶೋ ಪ್ಲ್ಯಾಂಟ್ಸು. ಎಷ್ಟು ಜಾಗ ಇದೆ ಅಷ್ಟು ಇಟ್ಕೊಂಡಿದ್ದೀನಿ. ನನ್ನ ಒಂದು ಗಾರ್ಡನ್ ಟೂರ್ನಲ್ಲಿ ನೋಡಿದ್ದೀರ, ಎಷ್ಟೊಂದು ಸ್ಟಾರ್ಟಿಂಗಲ್ಲಿ ಗಿಡಗಳಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಸುಜಿತ್ ನೀರು ಹಾಕಿ ಹಾಕಿ ಕೆಳಗಡೆ ಎಲ್ಲ ನೀ ಮಣ್ಣೆಲ್ಲ ನಿಂತ್ಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ನಾನು ಕಾಂಪೌಂಡ್ ಹೇಗೋ ಕ್ಲೀನ್ ಮಾಡಬೇಕಲ್ವಾ, ಒಟ್ಟಿಗೆ ಕ್ಲೀನ್ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ ನೋಡಿ. ಈ ಪಾಟಲ್ಲಿ ಕೂಡ ಅಮ್ಮ ಕೊಟ್ಟಿದ್ದಂಥ ಕಡ್ಡಿನೆಲ್ಲ ಇದರಲ್ಲಿ ಹಾಕಿದ್ದೀನಿ. ಒಂದಾದರೂ ಚಿಗುರ್ಲಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಗುಲಾಬಿ ತುಂಬ ಜಾಸ್ತಿ ಬಿಡುತ್ತೆ ಪೂಜೆಗಿದು, ಅದಕ್ಕೋಸ್ಕರ. ಇದೆಲ್ಲ ಶೋ ಪ್ಲ್ಯಾಂಟ್ಸ್ಗಳು. ಮೇನ್ ಬಾಲ್ಕನಿಲಿ ಕೂಡ ನಾನು ಸುಮಾರು ಗಿಡಗಳನ್ನ ಇಟ್ಟಿದ್ದೆ, ಬಟ್ ನನಗೆ ಅದು ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ಯಾಕೆಂದರೆ ಬೇಸಿಗೆನಲ್ಲಿ ನೀವೇನೇ ಮಾಡಿದ್ರೂ ಕೂಡ ಇಲ್ಲಿರೋಂಥ ಗಿಡಗಳನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ಮನಿ ಪ್ಲ್ಯಾಂಟ್ಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನಮ್ಮನೆಗೆ ಒಂದು ಒಂದೂವರೆ ವರ್ಷಕ್ಕೆ ಮುಂಚೆ ಒಬ್ಬರು ಕೆಲಸದ ಆಂಟಿ ಬಂದಿದ್ದರು, ಬರೋರು. ಅವರು ಗಿಡಗಳಿಗೆ ನೀರೇ ಹಾಕ್ತಿರ್ಲಿಲ್ಲ, ಸುಮ್ಮನೆ ನೆಲ ಒರೆಸಿ ಬಂದ್ಬಿಡೋರು. ಈ ಮನಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಮೇಲ್ಗಡೆ ಒಣಗಿಸ್ಬಿಟ್ಟಿದ್ರು, ಫುಲ್ಲು ಒಣಗೋಗಿತ್ತು. ತಿರ್ಗಾ ತೊಗೊಬಂದು ನಾನು ಕೆಳಗಡೆ ಇಟ್ಟು ನೀರು ಹಾಕ್ತಾ ಡೈಲಿ ನೀರು ಹಾಕಿದ ಮೇಲೆ ಆ ಮನಿ ಪ್ಲ್ಯಾಂಟ್ಸ್ ಅಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಪರ್ಪಲ್ಲಿಂದ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ನಾನು ಬುಕ್ ಮಾಡಿದ್ದೆ, ಅದು ಬಂದಿದೆ. ಒಂದು ಫೌಂಡೇಶನ್ ಏನೋ ಬುಕ್ ಮಾಡಿದ್ದೆ I think ಅಂತ ಅನಿಸುತ್ತೆ, ಮರ್ತೋಗಿದೆ. ಅದನ್ನು ನೋಡೋಣ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ಅದಿನ್ನೂ ನಾನು ಅನ್ಬಾಕ್ಸ್ ಮಾಡಿಲ್ಲ. ಇವಾಗ ಸಾಂಬಾರಿಗೆ ನಾನು ಮಶೊಪ್ಪನ್ನ ವಿಷಲ್ ಬಂದಾಗಿದೆ, ನಮ್ಮ ಮನೆಯವರು ಆಫ್ ಮಾಡಿದ್ದಾರೆ. ನಾನಿವಾಗ ಬಾಲ್ಕನಿ ಮತ್ತು ರೋಹಿತ್ ರೂಮು ಫಸ್ಟ್ ಫ್ಲೋರು ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನಿಮಗೆ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ಯಾವಾಗ ಯಾವಾಗ ಮನೆ ಕ್ಲೀನಿಂಗ್ ಮಾಡ್ಕೋತೀನಿ ಅಂತ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಡ್ರೆಸ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಪ್ಯಾಂಟ್ ಇನ್ನೂ ಸ್ಟಿಚ್ ಮಾಡಿಲ್ಲ, ಟಾಪ್ ಅಷ್ಟೇ ಸ್ಟಿಚ್ ಮಾಡಿ ತುಂಬ ದಿವಸ ಆಯಿತು. ಅದನ್ನು ಕೂಡ ಇವತ್ತು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆದರೆ ಮಾಡೋಣ. ನೋಡಿ, ಬೇಸಿಗೆನಲ್ಲಿ ಇದೊಂದು ಗಿಡ ತುಂಬಾ ಒಣಗೋಗ್ಬಿಡ್ತು. ಅದಕ್ಕೆ ಬಾಲ್ಕನಿನಲ್ಲಾಗಲಿ ಅಥವಾ ನಮ್ಮ ಒಂದು ಗಾರ್ಡನ್ನಲ್ಲಾಗಲಿ ಒಣಗಿರೋ ಅಂತಹ ಗಿಡಗಳನ್ನ ಇಡಬಾರ್ದು. ಅದಕ್ಕೆ ಇವತ್ತು ರಿಮೂವ್ ಮಾಡೋಣ ಅಂತ ಬಂದಿದ್ದೀನಿ. ಅದನ್ನು ತೆಗೆದು ಬಿಸಾಡಬೇಕು, ಬೇರೆನ ಬೇರೆ ಪಾ ಇದನ್ನು ಗಿಡನ ಆ ಪಾಟ್ಗೆ ಹಾಕಬೇಕು. ಒಣಗಿರೋ ಗಿಡಗಳನ್ನ ನಮ್ಮ ಗಾರ್ಡನ್ನಲ್ಲಿ ಅಥವಾ ನಮ್ಮ ಜಾಗದಲ್ಲಿ, ನಾವಿರುವಂಥ ಜಾಗದಲ್ಲಿ ಇಡಬಾರ್ದು. ಯಾಕೆಂದರೆ ಮನೆಗೆ ದರಿದ್ರ ಅಂತ ಹೇಳ್ತಾರೆ. ಹಾಗಾಗಿ ಸುಮಾರು ಕಡೆ ನಾನು ಓದಿ ತಿಳ್ಕೊಂಡಿರೋ ಅಂಥದ್ದು. ನೋಡಿ, ಮೇಲ್ಗಡೆಯಿಂದ ನಮ್ಮ ಗಾರ್ಡನ್ ವ್ಯೂಸ್ ಹೇಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ನೋಡೋಕ್ಕೆ. ಮೇಲಿಂದ ನನಗೆ ಸ್ವಲ್ಪ ವೀಡಿಯೋ ಗಾರ್ಡನ್ದು ವೀಡಿಯೋ ಮಾಡೋಕ್ಕೆ ಭಯ, ಯಾಕೆಂದರೆ ಆಲ್ರೆಡಿ ಫೋನು ಎರಡು ಫೋನು ನಾನು ಮೇಲಿಂದ ಹೀಗೆ ಮಾಡೋಕ್ಕೆ ಹೋಗಿ ಬಿಸಾಕಿ, ಅಂದರೆ ಮಿಸ್ಸಾಗಿ ಬಿದ್ದು ಒಡೆದೋಗಿದೆ, ಡಿಸ್ಪ್ಲೇ ಹೋಗಿದೆ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ. ಈ ಜೋಕಾಲಿ ನೋಡಿ ಸ್ನೇಹಿತರೆ, ಎಷ್ಟು ಸಲ ವೈಯರ್ ಸುತ್ತಿಸಿದ್ರು ಕೂಡ ಅದು ಈ ಬಿಸಿಲು ತುಂಬ ಬೀಳೋದ್ರಿಂದ ಅದೆಲ್ಲ ಹಾಳಾಗ್ತಾ ಇದೆ. ಈ ಸಲ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಈ ಜೋಕಾಲಿ ಏನಿದೆ ಇದು ತೆಗೆದುಬಿಡಿ, ಬೇಡ, ನಾವು ಇದು ರೈಲಿಂಗ್ಸ್ ಏನು ಮಾಡಿಸಿದ್ದೀವಿ ಸ್ಟೀಲ್ದು, ಅದರದ್ದು ಒಂದು ಹಾಕ್ಸ್ಬಿಡೋಣ, ಒಂದು ಟೂ ಸೀಟ್ದು ಅಥವಾ ತ್ರೀ ಸೀಟ್ದು ಒಂದು ಜೋಕಾಲಿನ ಸಿಟೌಟ್ದು ಹಾಕ್ಸ್ಬಿಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀನಿ. ಸದ್ಯದಲ್ಲೇ ಈ ಜೋಕಾಲಿನ ರಿಮೂವ್ ಮಾಡಿ ಆ ಥರದ್ದು ಒಂದು ಆರ್ಡ್ರು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ಅದು ಪದೇ ಪದೇ ಹಾಳಾಗ್ತಾನೆ ಇದೆ, ಆ ವಯರ್ ಸುತ್ತಕೊಡೋಕ್ಕೆ ನಮ್ಗೆ ಯಾರೂ ಸಿಗೋಲ್ಲ. ಅದಕ್ಕೋಸ್ಕರ ಇವಾಗ ಅದನ್ನು ತೆಗೆಸ್ಬಿಟ್ಟು ಅದನ್ನು ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ. ನಮ್ಮ ಮನೆಗೆ ರೈಲಿಂಗ್ಸ್ ಎಲ್ಲ ಮಾಡಿಸ್ಕೊಟ್ಟವರು ಮುಸ್ಲಿಮ್ಸ್ ಒಬ್ಬರು ಇದ್ದಾರೆ, ಇದ್ದು ಅಣ್ಣ ಅಂತ, ಅವರು ಇದನ್ನೆಲ್ಲ ನಮಗೆ ಮಾಡಿಕೊಟ್ಟಿದ್ದು ಈ ವರ್ಕೆಲ್ಲ. ಅಣ್ಣ ತುಂಬ ಒಳ್ಳೆಯವರು, ಅವರು ಏನೇ ಹೇಳ್ಕೊಟ್ರು ಹೇಳಿದ್ರು ಕೂಡ ನಾನು ಸುಮಾರು ಐಟಮ್ಸ್ ಮಾಡಿಸಿದ್ದೀವಿ. ವರಮಹಾಲಕ್ಷ್ಮೀಲಿ ಸ್ಟೆಪ್ ಕೂಡ ಆ ಅಣ್ಣನ ಹತ್ರನೇ ಮಾಡಿಸಿದ್ವಿ. ನೋಡೋಣ, ಆ ಅಣ್ಣಂಗೆ ಹೇಳೋಣ, ಒಂದು ಮೆಸರ್ಮೆಂಟ್ ತೊಗೊಂಡು ಹೋಗ್ತಾರೆ, ಮಾಡಿಕೊಡ್ತಾರೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಸ್ಟೇರ್ ಕೇಸ್ ಕೆಳಗಡೆ ಕೂಡ ನಾನು ಇಟ್ಟಿದ್ದೆ ಈ ಥರ ಗಿಡಗಳೆಲ್ಲ. ಬಟ್ ಮಳೆ ನೀರೆಲ್ಲ ಸಿಡಿದು ಸಿಡಿದು ನನಗೆ ಗೋಡೆ ಎಲ್ಲ ಗಲೀಜಾಗಿದೆ. ಅದಕ್ಕೆ ಬೇಡ ಅಂತ ನಾನು ಒಂದೇ ಲೈನಲ್ಲಿ ಒಂದೇ ಕಡೆ ಇಟ್ಬಿಟ್ಟಿದ್ದೀನಿ. ಎಲ್ಲ ಕಡೆ ಸುಮ್ಮನೆ ಗ್ರಾನೈಟ್ ಎಲ್ಲ ಕರೆ ಆಗುತ್ತೆ, ಸುಮ್ಮನೆ ನನಗೆ ಕ್ಲೀನ್ ಮಾಡೋದಕ್ಕೆ ಹಿಂಸೆ ಅಂತ ಇವಾಗ ಒಂದು ಕಡೆ ಇಟ್ಟಿದ್ದೀನಿ ನಾನು. ಇವಾಗೆಲ್ಲ ತೆಗೆದ್ಬಿಟ್ಟು ನೋಡಿ ಒಂದು ಕಡೆ ಜೋಡಿಸಿದ್ದೀನಿ. ಮಳೆ ಬಂದಿರೋದ್ರಿಂದ ನೋಡಿ ಅಲ್ಲಿ ಕಾಣಿಸ್ತಿದೆ, ಅಲ್ಲಿ ಕ್ಲೀನ್ ಮಾಡ್ತಿದ್ದೀನಲ್ವ, ಅಲ್ಲೆಲ್ಲ ಇಟ್ಟಿದ್ದೆ ಬೇಡ ಅಂತ ಇವಾಗ ಒಂದೇ ಸೈಡ್ನಲ್ಲಿ ಒತ್ತಿಗೆ ಇಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಕೆಲವೊಂದು ಬಕೆಟ್ಗಳಲ್ಲೂ ಕೂಡ ನಾನು ಗಿಡಗಳನ್ನ ಹಾಕಿದ್ದೀನಿ. ಏನು ಗೊತ್ತಾ ಸ್ನೇಹಿತರೆ, ನನಗೆ ಗಾರ್ಡನ್ನು ಗಿಡಗಳು ಮೇಂಟೈನ್ ಮಾಡೋದು ತುಂಬ ಇಷ್ಟ. ಆದರೆ ಎಲ್ಲನೂ ಒಬ್ಬಳೇ ಮಾಡಬೇಕು, ನೋಡ್ತಿರ್ತೀರ ಕೆಲವೊಂದಷ್ಟು. ಇದಕ್ಕೆಲ್ಲ ಗಂಡಸ್ರುಗಳು ಸ್ವಲ್ಪ ಮಣ್ಣು ಮನೆಯಲ್ಲಿ ಗಂಡಸ್ರುಗಳು ಸ್ವಲ್ಪ ಮಣ್ಣು ತುಂಬಿಸ್ಕೊಡೋದು ಇದೆಲ್ಲ ಮಾಡಿಕೊಟ್ರೆ ಸ್ವಲ್ಪ ಎಲ್ಪ್ ಆಗುತ್ತೆ. ಆದರೆ ನಮ್ಮನೆ ಪರಿಸ್ಥಿತಿ ನಿಮಗೆ ಗೊತ್ತೇ ಇದೆ ಅಲ್ವಾ, ಮಣ್ಣೆಲ್ಲ ತುಂಬ್ಕೊಂಬರ್ಬೇಕು, ಅದೆಲ್ಲ ಮಾಡಬೇಕು, ಮನೆ ಕೆಲಸನೇ ನನಗೆ ಸಾಕಾಗ್ತಿರುತ್ತೆ. ಹಾಗಾಗಿ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗಲಿ, ಇನ್ನೂ ಸ್ವಲ್ಪ ಗಿಡಗಳನ್ನ ಹಾಕೋಣ ಅಂತಿದ್ದೆ. ಬಟ್ ಏನಂತ ಅಂದರೆ ಬಾಲ್ಕನಿ ಬಾಲ್ಕನಿನಲ್ಲಿ ಹಾಕೋದು ಬೇಡ, ಇಷ್ಟೇ ಸಾಕು, ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಬರೀ ಇಷ್ಟೇ ಇಟ್ಟಿದ್ದೀನಿ. ಒಂದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಅಂದ್ಕೊಂಡಿರುವಂಥ ಜೋಕಾಲಿನ ಇಲ್ಲಿ ಸೆಟ್ ಮಾಡಿದ್ರೆ ಒಂಥರ ಕೂತ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ಮೈಂಡ್ ಒಂಥರ ಪ್ರಶಾಂತವಾಗಿರುತ್ತೆ ನಮ್ಮ ಬಾಲ್ಕನಿಗೆ ಬಂದರೆ. ಬಟ್ ನಮ್ಮ ಮನೇಲಿ ಬಾಲ್ಕನಿ ತುಂಬ ದೊಡ್ಡದಾಗಿದೆ. ಒಂದೊಂದು ಸಲ ಅನಿಸುತ್ತೆ ಸುಮ್ಮನೆ ಜಾಗ ವೇಸ್ಟ್ ಮಾಡಿದ್ವೇನೋ, ಇಷ್ಟು ದೊಡ್ಡ ಬಾಲ್ಕನಿ ಅವಶ್ಯಕತೆ ಇತ್ತಾ ಅಂತ ಅನಿಸುತ್ತೆ.
ಒಂದು ಸ್ವಲ್ಪ ಸ್ಟಿಚಿಂಗ್ ಕೆಲಸ ಇತ್ತು, ಇದೆಲ್ಲ ಮುಗಿಸಿ ಇವಾಗ ಕೆಳಗೆ ಬರ್ತಾ ಇದ್ದೀನಿ.
ಬಟ್ ಆಗೋದ್ಮೇಲೆ ನಾವೇನು ಮಾಡೋದಕ್ಕಾಗೋದಿಲ್ಲ.
ಸುಜಿತ್ ಮಲಗಿದ್ದ, ಎದ್ದು ಊಟ ಮಾಡಿದ್ದಾನೆ. ಯಾಕಮ್ಮ ಯಾಕೋ?
ಇಲ್ಲ, ನೀನು ಕಡೆ ಹೋಗೋದಿಲ್ಲ ದಮ್ಮ.
ಹ್ಞೂ ಸರಿ. ಯಾಕೋ ಮೈಲ್ಡಾಗೆ ಎರಡು ದಿವಸದಿಂದ ತಲೆನೋವು ಬರ್ತಾ ಇದೆ. ಈ ಜ್ವರ ಬಿಟ್ಟು ಹೋದಾಗಿಂದ ಒಂದು ಸ್ವಲ್ಪ ಸುಸ್ತು, ತಲೆನೋವು. ಬಿಡಮ್ಮ, ಬಟ್ಟೆ ಹೊರ್ದಾಕ್ಬಿಡ. ಒಂದು ಬ್ಲೌಸ್ ಸ್ಟಿಚಿಗೆ ಕೂಡ ಕೊಟ್ಟಿದ್ದೀನಿ, ನೋಡ್ಬೇಕು ಇವತ್ತೇನಾನ ಆಗಿದ್ರೆ ಕಾಲ್ ಮಾಡ್ತಾರೆ, ಹೋಗಿ ಇಸ್ಕೊಂಬರ್ಬೇಕು. ನಾನು ಕೂಡ ಮಲಗ್ಬಿಟ್ಟಿದ್ದೆ, ಇವಾಗ ಎದ್ದಿರೋದು. ಎದ್ದು ಸ್ಟಿಚ್ ಮಾಡಿ.
ಸ್ವಲ್ಪ ಯಾಕೋ ಸ್ನೇಹಿತರೆ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿದೆ ಎರಡು ದಿವಸದಿಂದ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಆಗ್ತಾ ಇಲ್ಲ ಸ್ನೇಹಿತರೆ. ಆ ಸಂಜೆ ಮೇಲೆ ವ್ಲಾಗ್ನೂ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಅಮ್ಮ ಮಾಮ ಮಿಂಚು,
ತುಂಬ ಮಳೆ ಬರ್ತಾ ಇದೆ, ಮತ್ತು ನಮ್ಮ ಮನೆ ಒಳಗಡೆ ಬಾಗಿಲೆಲ್ಲ ನೆಂದೋಗಿದೆ, ಮ್ಯಾಟ್ ಎಲ್ಲ ನೆಂದೋಗಿದೆ, ಮತ್ತು ಮೇಲಿರುವಂಥ ವಿಂಡೋಸಿಂದ ಒಳಗಡೆ ನೀರು ಹಿರುಚಲು ಹೊಡೆದು ದಿವಾನೆಲ್ಲ ನೆಂದೋಗ್ಬಿಟ್ಟಿದೆ.
ಮಾಮ ಮಾಮ ಬಾಗ್ಲಕ್ಕಮ್ಮ, ಮ್ಯಾಟೆಲ್ಲ ನೆಂದೋಗುತ್ತೆ.
ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ಡೋರ್ ಕೂಡ ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಸುಜಿತ್ಗೆ ಏನು ಖುಷಿ ಅಂತೀರಾ, ಮಳೆ ನೋಡಿ ಇರ್ಸ್ಲು ಹೊಡೆದು ಮುಖಕ್ಕೆ, ಅಲ್ಲಿ ವಿಂಡೋ ಓಪನ್ ಇದೆ, ಮುಖಕ್ಕೆ ನೀರು ಸಿಡಿತಾ ಇದೆ. ಅವನಿಗೆ ಎಷ್ಟು ಖುಷಿ ಅಂದರೆ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾನೆ. ಸ್ನೇಹಿತರೆ, ಇವತ್ತಿನ ಒಂದು ಸಣ್ಣ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.